ಮಧ್ಯಾಹ್ನ ನನ್ನ ಗೆಳತಿ ಬಂದಿದ್ಲ.
ಫೋನ್ ಮಾಡ್ಬೇಕಿಲ್ಲ ರೀ, ಆಫೀಸಿಗೆ ಹಾಫ್ ರಜೆ ಹಾಕೊಂಬರ್ತೈತೆ.
ಅರ್ಜೆಂಟೇನೋ ಕೆಲಸ ಬಂತಂತ ಹೋದ್ಲ.
ಕುಂಕುಮ ಜಂಪರ್ ಪೀಸ್ ಕೊಟ್ರಿಲ್ಲ ರೀ, ಮನೆಗೆ ಬಂದಾರ ನಂಗೆ ಕಳಿಸ್ಬಾರ್ದು ರೀ.
ಆ ಪದ್ಧತಿ ಗೊತ್ತಿಲ್ರಿ.
ಕಲ್ಕೋರಿ.
ಆತ್ರಿ. ರಾಘು ಅವರ ಡೈವರ್ಸ್ ಆದ್ಮೇಲೆ ಇನ್ನೊಂದು ಮದುವೆ ಆಕ್ಕಿರಿ?
ಈ ಮದುವೆನ ದೊಡ್ಡ ಎಕ್ಸಾಮ್ ಬರ್ದಂಗೆ ಆಗೈತೆ ರೀ ನನಗೆ. ನೀವು ನನ್ನ ಬಿಟ್ಟು ಹೋಗ್ತೀರ ಅನ್ನೋ ನಂಬಿಕೆ ಇಲ್ಲ ರೀ ನನಗೆ.
ಅಂದ್ರ
ನನ್ನ ಜೋಡಿನ ಬಾಳೆ ಮಾಡ್ತೀರಿ ನೋಡಾಕತ್ರಿ. ನಮ್ಮ ಮನೆದೇವ್ರು ನಮ್ಮ ಕೈ ಬಿಡಂಗಿಲ್ಲ ರೀ. ಯಾಕಂದ್ರೆ ನಾನು ಒಳ್ಳೆವ, ನಮ್ಮ ಫ್ಯಾಮ್ಲಿನೂ ಒಳ್ಳೇದು, ನಮ್ಮ ಸಂಬಂಧಿಕರು ಒಳ್ಳೇದು. ಅದಕ್ಕೆ
ನಾ ಹುಡುಗಟ್ಟಿಗೆ ಹಚ್ಚೀನಿ ನಿಮಗೆ, ಡೈವರ್ಸ್ ತೊಗೊಳಕತ್ತೀನ, ಇನ್ನೂ ನಂಬಿಕೆ ಇಟ್ಟಿರ?
ನಂಬಿಕೆನ ಜೀವನ ಅಲ್ರಿ. ನಿಮ್ಮ ಮನಸ್ನಾಗ ಐತಿ ನಾನು ಬಿಡ್ಬೇಕಂತ, ನನ್ನ ಮನಸ್ನಾಗ ಐತಿ ನಿಮ್ಮನ್ನ ಬಿಡಬಾರ್ದಂತೆ. ನೋಡಾಕತ್ರಿ, ನಾವಿಬ್ಬರು ಕೂಡ ಜೀವನ ಮಾಡ್ತೇವೆ, ನೀವು ಇಲ್ಲೇ ಇರ್ತೀರಿ. ನೀವು ನಮ್ಮ ಜೋಡಿ ಇದ್ರೆ ನೀವು ನಾ ಹೇಳ್ದಂಗೆ ಕೇಳೋದು ಬ್ಯಾಡ್ರಿ, ನೀವು ಹೇಳ್ದಂಗೆ ನಾ ಕೇಳ್ತೀನಿ ರೀ. ನಿಮಗೆ ಯಾವ ಥರ ಸುಖ ಬೇಕು ನಾ ಏನೋ ನಿಮ್ಗೆ ಕೊಟ್ಟೇ ಇಲ್ಲ ರೀ. ನೋಡಾಕತ್ರಿ, ಇನ್ನೂ ನಾ ನಿಮ್ಗೆ ಒಂದು ಕೈ ನೋಡ್ಕೊಂಡೇ ಇಲ್ಲ.
ಹಾಂ,
ಇನ್ನು ನಾ ಏನು ಅನ್ನೋದು ನಿಮ್ಗೆ ತೋರಿಸೇ ಇಲ್ಲ ರೀ.
ತೋರ್ಸಕ್ಕ ನಾ ಚಾನ್ಸ್ ಕೊಡ್ಬೇಕಲ್ಲ.
ನಾ ರಾತ್ರಿ ಹಾಸಿಗೆ ಬಗ್ಗೆ ಅಷ್ಟೇ ಮಾತಾಡಕತ್ತಿಲ್ಲ ರೀ, ಇನ್ನೂ ಬೇರೆ ಬೇರೆ.
ನನಗೆ ಅವು ಯಾವ ಇಷ್ಟನೇ ಇಲ್ಲ, ಅದ್ರೊಳಗೆ ನಿಮ್ಮ ಜೊತೆ ನೋ ವೇ.
ಕ್ವಾನಿನ ಮುಂದೆ ಕೊಳಲು ಓದಾಕತ್ತೀನಿ.
ಹಾ, ಕಳ್ಳನ್ ನಂಬಿದ್ರು ಕುಳ್ಳನ್ ನಂಬಾರ್ದಂತ.
ನಂಬೋದಕ್ಕೆ ನಿಂತಾರ ನಂಬಿಕೆಗಳಾದ್ರೆ ಕಳ್ಳಾದ್ರೇನು ಕುಳ್ಳಾದ್ರೇನು ರೀ.
ನಿಮ್ಮ ಒಳ್ಳೆತನಕ್ಕೆ ನಾ ಹೋದ್ಮೇಲೆ ಒಳ್ಳೆ ಹುಡುಗಿನ ಸಿಗ್ತಾಳೆ ತಗೋರಿ.
ಯಾರು ಒಳ್ಳೆಯವರು ಯಾರು ಕೆಟ್ಟವ್ರು ರೀ? ಈ ಕೆಟ್ಟದ್ದು ಅನ್ನೋ ಪದ ಐತಲ್ಲ ರೀ, ಅದನ್ನು ನಾವೇ ಕೊಟ್ಟೇವಿ. ನಮ್ಗೆ ಒಳ್ಳೆಯವ್ರು ಮಾಡಿದ್ರೆ ಒಳ್ಳೆಯವರು, ಕೆಟ್ಟದ್ದು ಮಾಡಿದ್ರೆ ಕೆಟ್ಟವರು. ಒಳ್ಳೇದು ಕೆಟ್ಟದ್ದು ಮಾಡಿದ್ರ ಬಗ್ಗೆ ನಾವು ಮಾತಾಡಂಗಿಲ್ಲ ರೀ. ನಾವು ಅಷ್ಟೇ ಅವ್ರು ಏನು ಮಾಡಿರ್ತಾರೆ ಅದನ್ನು ಇನ್ನೊಬ್ರ ಮುಂದೆ ಹೋಗಿ ಹೇಳ್ತೇವೆ ರೀ ನಾವು. ಅವಾಗ ಅವ್ರು ಕೆಟ್ಟವ್ರು ಆಕಾರ್ರಿ, ಒಮ್ಮೆ ಒಳ್ಳೆಯವರು ಆಕಾರ್ರಿ. ನಾ ಇಲ್ಲಿ ನೋಡ್ದಂಗೆ ಒಬ್ಬ ಹುಡುಗನ ಒಂದು ಮಬ್ಬಿದ್ದ ಹುಡುಗಿ ಇಷ್ಟಪಡ್ತಾಳೆ ರೀ. ಅದು ಒಬ್ಬ ಮಬ್ಬ ಪ್ಯಾಲಿದ ಹುಡುಗನ ಒಬ್ಬ ಬಜಾರ್ ಹುಡುಗಿ ಗಂಡುಬೀರಿ ಆ ಅಂಥ ಹುಡುಗಿನ ಇಷ್ಟಪಡ್ತಾಳೆ ರೀ. ನೋಡಿರಿ ನೀವು.
ಬರೀ ಬುಕ್ಕ ಅಷ್ಟ ಓದಿರಂತ ಮಾಡಿದ್ಯಾ, ಹುಡುಗ ಹುಡುಗಿರ ಮ್ಯಾಗ PhDನ ಮಾಡಿರ್ತೋರಿ.
ನಾ ಪ್ಯಾಲಿ ಮಬ್ಬ ಅದೀನಿ ರೀ, ನೀವು ಬಜಾರ್ ಅದಿರಿ. ನಾ ಅನ್ಕೊಂಡು ನೀವು ನನ್ನ ಬಿಟ್ಟು ಹೋಗಂಗಿಲ್ಲ.
ಅಷ್ಟು ಮಬ್ಬಿಲ್ಲ ನಾ.
ಸಮಾಜದಾಗ ನಿಮ್ಮ ಅಪ್ಪಾರ ನಮ್ಮವರ ತಲೆ ಎತ್ಕೊಂಡು ಬದುಕಂದ್ರೆ ಹಿರಿಯರು ಹೇಳ್ದಂಗೆ ಕೇಳ್ಬೇಕಲ್ರಿ ನಾವು.
ಯಾವ ಸಮಾಜ? ಈ ಹಾಳ ಸಮಾಜದಿಂದನ ನನ್ನ ಲೈಫ್ ಹಾಳಾಗೈತಿ. ನಾನು ಚೇತು ಒಂದಾದ್ಮೇಲೆ ನಾವಿಬ್ರ ಬ್ಯಾಡ್ ನಮಗೆ ಈ ಸಮಾಜ.
ಅರಿಸ್ಟಾಟಲ ಒಂದು ಮಾತು ಹೇಳ್ಯಾರ್ರಿ, ಮಾನವನು ಸಂಘಜೀವಿ ಸಮಾಜೀವಿ, ಸಮಾಜವನ್ನು ಬಿಟ್ಟು ಬದುಕಲಾರ ಬಾಳಲಾರ. ಒಂದು ವೇಳೆ ಸಮಾಜವನ್ನು ಬಿಟ್ಟು ಬದುಕಿದ್ದೇ ಆದರೆ ಅವನು ದೇವನಾಗಿರ್ಬೇಕು ಅಂದು ಇಲ್ಕ ದೇವನಾಗಿರ್ಬೇಕು ಅಂದು ಓದಿರ್ಬೇಕು. ಚಲೋ ಬರ್ದಾರ್ರಿ, ಚಲೋ ಚಲೋ ಮಾತದಾರ್ರಿ.
ಮುಂದೆ ಹೆಂಗೋ ನಿಮ್ಮ ಜೋಡಿ ಬದುಕಾಕಿ.
ನಮ್ಮ ಅವನ ನನ್ನ ಜೋಡಿ ಬದುಕಾಕತ್ತಾಳ ಅಂದ್ರೆ ಇನ್ನು ಆದ ಹೆಂಡತಿ ಬದುಕಂಗಿಲ್ಲೇನ್ರಿ?
ಹೆತ್ತ ತಾಯಿಗೆ ಹೆಗ್ನಾನು ಮುದ್ದ.
ಸೇಮ್ ಟು you. ನಿಮ್ಮ ಅವಾಗ ನೀವು ಹಂಗೆ ಕಂಡಿರ್ತೀರಿ, ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ಯಾಕಂದ್ರೆ ನಿಮ್ಮವ್ವ ಸತ್ತಾಳಲ್ರಿ.
ಹೊಳ್ಳೆ ಮುಳ್ಳೆ ನಿಮ್ಮ ಅವ್ವ ಸತ್ತಾಳ ನಿಮ್ಮ ಅವ್ವ ಸತ್ತಾಳ ಅಂತೇಳಿ ಅನ್ಬ್ಯಾಡ್ರಿ ನನಗ.
ಅವ್ರು ಇದ್ದಿದ್ರೆ ನೀವು ಹಿಂಗೆ ಇರ್ತಿದ್ದಿಲ್ಲ ರೀ, ಎಲ್ಲನೂ ಕಲಿಸೇ ಕಳ್ಸಿದ್ರಿ ಅವ್ರು. ಅವ್ವನ ಮಾತು ಮನ್ಸಿಗೆ ನಾಟು ಅಷ್ಟು, ಅಪ್ಪನ ಮಾತು. ನೀವು ಡೈವರ್ಸ್ ಕೇಳಿದ ವಿಷಯ ನಮ್ಮ ಅವ್ವ ಹೇಳಿಲ್ರಿ ನಾನ.
ಇನ್ನ ಹೇಳಿಲ್ಲ, ಈಗ ಹೇಳ್ಬಿಡ್ರಿ, ಮತ್ತೊಂದು ಹೆಣ್ಣು ನೋಡಕರ ಪ್ರಿಪೇರ್ ಆಕ್ಕಾರ.
ನಿಮ್ಮ ಅವ್ವನ ಗತೆ ನಮ್ಮ ಅವ್ವನ ಕಳ್ಕೊತಿದ್ದೀನಿ ರೀ. ನೀವು ಬರೀ ನಿಮ್ಮ ಲೈಫ್ ಬಗ್ಗೆ ಅಷ್ಟೇ ಯೋಚನೆ ಮಾಡಿರಿ.
ಪ್ರೀತಿ ಅಂದ್ರನ ಹಂಗ, ಯಾವುದೂ ಕಣ್ಣಿ ಕಾಣೋದಿಲ್ಲ. ನಿಮಗೆ ಹೆಂಗೆ ಗೊತ್ತಾಗ್ಬೇಕ? ಪ್ರೀತಿ ಮಾಡಿದ್ರೆ ಗೊತ್ತಾಕಿತ್ತ.
ಎಂಜಿಲೆಲ್ಲ ಊಟ ಮಾಡಕ್ಕೆ ನಿಂತಾನ್ರಿ ನಿಮ್ಮ ಚೇತು, ಅವ್ನು ನೋಡಿದ್ರೆ ನಗು ಬರ್ತ್ರಿ.
ನಾ ಇನ್ನ ಎಂಜಲಾಗಿಲ್ಲ.
ಅಂದ್ರೆ ನಾ ಎಂಜಿಲೆಲ್ಲ ಊಟ ಮಾಡಾಕತ್ತೀನೇನ್ರಿ ಮತ್ತೆ?
ನಮ್ಮದ ಪವಿತ್ರ ಪ್ರೀತಿ, ಅಲ್ಲಿ ಮಟ್ಟ ಹೋಗಿಲ್ಲ ಇನ್ನ. ಕನಸ್ನ್ಯಾಗೂ ಆ ಥರ ತಿಳ್ಕೊಬೇಡ್ರಿ.
ತಾಳಿಗೆ ಎಷ್ಟು ಪವರ್ ಐತೆ ನೋಡ್ರಿ, ಗಂಡಗೂ ಅನ್ಬೋದು ಅಪ್ಪಗೂ ಅನ್ಬೋದು. ಅದ ಈ ಮಾತು ನೀವು ಮೊದಲು ಅಂತಿದ್ರಿನ?
ನಾವು ಮೊದಲ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ವಿ, ಇಬ್ಬರು ಮದುವೆ ಆದ್ರೂ ನಾವು ಕೂಡಬೇಕಂತ.
ಅದಕ್ಕೆ ನನ್ನ ಯಾಕೆ ಬಲಿ ಕೊಡಾತ್ರಿ?
ಅದಕ್ಕೆ ನಿಮ್ಮಂತ ಸಾರಿ ಕೇಳ್ತೀನಿ ನಾ.
ನಮ್ಮ ದೋಸ್ತ್ ಹೇಳ್ದಂಗೆ ಮಾಡ್ತಿದ್ದೆ, ನನ್ನ ಮನಸ್ಸು ಹೇಳಾಕತ್ತೈತಿ ಅದನ್ನು ಮಾಡಿದೆ ಅಂದ್ರೆ ನೀವು ಪಾಪ ಅದತ್ತಪ್ಪ ಅಂತೇಳಿ ಅದಕ್ಕೆ ಮಾಡಿಲ್ರಿ ನಾ.
ಹೆಂಗೆ ಮಾಡಂತ ಹೇಳ್ಯಾರ ನಿಮ್ಮ ದೋಸ್ತರ?
ನಿಮ್ಮ ಮುಂದೆ ಹೇಳಕ್ಕೆ ನಾಚಿಕೆ.
ಅಯ್ಯ ಹೇಳ್ರಿ, ಏನು ಮಾಡಂದಾರ?
ಹೇಳ್ಬೇಡ ಅಂತ ಹೇಳ್ಯಾನ್ರಿ, ಗುಪ್ತದ ಸಾವಕಾಶ ಕಿವ್ಯಾಗ ಹೇಳ್ಯಾನ್ರಿ.
ನಂಬರ್ ಕೊಡ್ರಿ ಒಂದ.
ಹಾಂ, ಯಾಕ್ರಿ?
ನೀವಂತರೂ ಹೇಳಂಗಿಲ್ಲ, ಅದಕ್ಕೆ ಕೊಡ್ರಿ. ಮುಂದೆ ಏನೇನು ಹೇಳ್ತಾನೋ ಏನೋ, ನಾ ಏನೂ ಅನ್ನಂಗಿಲ್ಲ ಅವಂಗ.
Durgappa 9916 9380 6757. ಎತ್ತನಿಲ್ರಿ, ಟ್ರೈ ಮಾಡಿರಿ. ಕುಡ್ಕೊಂಡು ಕೂತಿರ್ತಾನೆ ರೀ ಅವ ಈಗ. ಇರ್ಲಿಕ್ಕ ಪುಷ್ಪ ಜೋಡಿ ಇರ್ತಾನೆ.
ಜೀವನಾನ ಬರಬಾರ್ದು ಮಾಡ್ಕೊಂಡ. ಹೇಳಿದ್ರೆ ಮತ್ತೆ ತಲೆ ಕೇಳ್ತಾನ. ಪ್ಯಾಲ್ಸ್ ಒಳ ಮಗ. ಕಂಪ್ನಿಯರ್ ನೋಡು, ಹೊತ್ತಿಲ್ಲ ಗೊತ್ತಿಲ್ಲ ಇವ್ರಿಗೆ. ಹಲೋ
ಹಲೋ, ದುರ್ಗಪ್ಪ ಏನ್ರಿ?
ಲೋನ್ ಬ್ಯಾಡ ನಮಗೆ, ಇದ್ದೋರದೇವು ನಾವು.
ಹಂಗಾರಿ ಅವ ರಾತ್ರಿ ಎತ್ತೋದಿಲ್ಲ ರೀ ಫೋನು.
ಎಷ್ಟು ಸಲ ಹೊಯ್ಕೊಂಡೇವ್ಲೆ, ಇವರು ಹೊಯ್ಕೊಳಕ್ ಕುಂತ್ರು ನೋಡು. ಹಲೋ
ಹಲೋ, ಲೋನ್ ಕೊಡೋಕೆ ಫೋನ್ ಹಚ್ಚಿಲ್ಲ ನಾ, ರಾಘವೇಂದ್ರ ಅವರ.
ಹಾಂ ಹಾಂ, ಗೊತ್ತಾಗ್ಲಿಲ್ಲ ಗೊತ್ತಾಗ್ಲಿಲ್ಲ.
ಯಾರು?
ಅದ ರೀ.
ರಾಘವೇಂದ್ರ ಅವ್ರೆ
ಗೊತ್ತಾಗೈತಿ, ಆಕಿನ ಆಗ್ಬೇಕು ನಾ. ನಮ್ಮ ರಾಘವ್ ಅವ್ರಿಗೆ ಏನೇನು ತಲೆ ತುಂಬ ಕಳ್ಸಿರಿ?
ಕಿವಿ ನಾವು ತುಂಬಿಸಿವೆ, ತುಟಿ ಹಿಂಬಡ ಹೊಡೆದ ಒಂದ ವ್ಯಾಸ್ಲಿನ್ ಒಯ್ಯಪ್ಪ ಅಂದ್ವಿ. ಯಾಕ ತಂದಿಲ್ಲನ್ರಿ?
ಹೇಳ್ತಿರೋ ಏನು ನಿಮ್ಮ ಯಾರಕ್ಕೆ?
ಯಾರು?
ಇವ್ರ ಹುಡುಗಿ ಹೆಸರ
ಪುಷ್ಪ ಭಾಳ ಮಸ್ತ್ ಅದಾರ ರೀ.
ಪುಷ್ಪಾಗ ಹಿಂಗೆ ಹಿಂಗೆ ಹೇಳಿ ನಮ್ಮ ರಾಘವ್ ಅವ್ರ ತಲೆ ಕೆಡ್ಸ್ಯಾರಂತ.
ಏ ಬ್ಯಾಡ್ರಿ, ಆ ಗೂಗೆ ಇದು ರಾಘವ್ರ ಕಾಯಕ್ಕೆ ಫೋನ್ ಕೊಡ್ರಿ.
ಹೇಳ್ತಿರೋ ಏನ?
ಕುಡೀರೋ ಏನು ಇಲ್ಲ ಅಂತ ಕೇಳಿದ್ನಿ.
ಒಬ್ರು ಪರ್ಸ್ನಲ್ ಲೈಫ್ ಕೇಳಕ್ ನಿಮ್ಗೆ ನಾಚಿಕೆ ಬರುವುದಿಲ್ಲ?
ನಾಚಿಗೆ ನಿಮಗೆ ಬರ್ಬೇಕು, ನನಗೆ ಯಾಕೆ ಬರುತ್ತಾ?
ಏನು ಮಾತಾಡಕತ್ತೀರಿ?
ಕರೆ ನಾ ಮಾತಾಡಕತ್ತೀನಿ. ಗಂಡಿದ್ರು ಡೈವರ್ಸ್ ಕೇಳಕ್ ಕುಂತೀರಿ, ಗಟ್ಟಿ ಹೆಣ್ಣ ಮತ್ತೆ ನೀವು. ಅವನ ಜಾಗದಾಗ ನಾ ಇದ್ನಿ ಅಂದ್ರೆ ಬ್ಯಾರೆ ನಾ ಕಿತ್ತದ.
ಏ, ನಾನು ನೋಡಿ ನಿಮ್ಮಂತ ಗಂಡಸರ್ನ.
ಹ್ಞೂ ಹ್ಞೂ ನೋಡ್ದಲ್ಲಿ ಹಿಂಗೆ ಮಾಡಕಂತಿ ಬಿಡವ.
ಇನ್ನೊಮ್ಮೆ ಏನಾರು ಹೇಳಿ ಕಳ್ಸಿರ ಬ್ಯಾರೇನ ಮಾಡ್ತೀನಿ.
ನಾ ಏನು ಅವಾಗ ಹೇಳಿಲ್ಲ, ಅವ ಬಂದು ಕೇಳಿದ ಮ್ಯಾಗ ನಾ ಐಡಿಯಾ ಕೊಟ್ಟಿದ್ದ. ಇಡ್ರಿ ಫೋನ. ತಮ್ಮ ತಮ್ಮ ಜಗಳ ನಮ್ಮ ಹೆಡಿಕೆ ಗಂಬರ್ಸ್ತಾವ ಇವು. ಒಳ್ಳೇದ ಮಾಡಬಾರ್ದು ಯಾರಿಗೂ. ದೋಸ್ತನ ಜೀವನಕ್ಕೆ ನಾ ಬಡ್ಕೊಳಕ್ ಕುಂತಿಲ್ಲ, ನಾ ಹುಚ್ಚಿ ಎಣ್ಸೋಳ ಮಗ ಇಲ್ಲಿ. ಇವೊಬ್ಬ ಹುಚ್ಚಿ ಎಣ್ಸೋಳ ಮಗ
ನೀ ಯಾಕೆ ಅವಂಗ ಐಡಿಯಾ ಕೊಡಕ್ಕೆ ಹೋಗಿದ್ದು ಮರ ಮಳ್ ಮುಕ್ಳೆ ಅವಂಗ.
ದೋಸ್ತಲ್ಲೋ ಇವ.
ನಿಂದ ನಿನ್ನ ನಿಗವಲ್ದ ಮಂದಿ ತಾಟ್ನ್ಯಾಗ ನೊಣ ತೆಗ್ಯಾಕ ಹೊಂಟಿ, ನಿನ್ನ ತಾಟ್ನ್ಯಾಗ ಕಾತಿ ಬಿದ್ದತ್ತು ಮರ.
ತಾತ, ಒಂದ್ ಜುರ್ಕಿ ತೊಂಬ.
ತನಗೊಂದು 10 ನಿಮಿಷ ಕೂತ್ ಹೋಗ್ಬೇಕಂತ ಬಂದ್ರೆ ಸುತ್ತಿ ಇಡ್ಸಿದ್ರು ನೋಡಿ ಇವ್ರು.
ಏನಂದನ್ರಿ? ಇಂಥದ್ರಾಗ ಭಾಳ ಹುಷಾರದನ್ರಿ ಅವ.
ಏಯ್, ಅವನ್ ಮುಂದೆ ಯಾಕೆಲ್ಲ ಹೇಳಕ್ ಹೋಗಿದ್ರಿ?
ಏನಾರ ಐಡಿಯಾ ಕೊಡ್ತಾನಂತೇಳಿ.
ನಾ ಡೈವರ್ಸ್ ಕೊಡಾಕಿನ ಅಂತ ಹೇಳಿನಲ್ಲ.
ಪ್ರಯತ್ನ ಪಡೋದ್ರಾಗ ಏನು ತಪ್ಪೈತೆ ಹೇಳ್ರಿ?
ಅವ ಹೇಳಿದ್ದೇನಾರ ಪ್ರಯೋಗ ಮಾಡಕ್ ಬಂದ್ರಿ?
ಇಲ್ಲ ಹೇಳ್ರಿ.
ನಾ ನಿಮ್ ಜೊತೆ ಮಕ್ಕೊಂಡ್ರು ನನ್ನ ಕನಸ್ನ್ಯಾಗು ಮನಸ್ನ್ಯಾಗು ಚೇತುನ ಇರ್ತಾನ.